ಪಡ್ರೆ ಮತ್ತು ಅಗಲ್ಪಾಡಿಯಿಂದ ಸ್ವಯಂ ಸೇವಕರು ಹದಿನಾರನೇ ತಾರೀಕಿನ ದಿವಸ ಪೂರ್ತಿಯಲ್ಲಿದ್ದು ಸಹಕರಿಸಬೇಕು ಅಂತ. ಅದರ ಜೊತೆಯಲ್ಲಿ ಯಾರ್ಯಾರಿಗೆ ರುದ್ರ ಪುಸ್ತಕ ನೋಡಿ ಆದರೂ ಓದಲಿಕ್ಕೆ ಬರ್ತದೆ ಅಂಥವರು ಆ ದಿವಸ ಅಲ್ಲಿ ಬಂದು ತಮ್ಮ ಸೇವೆಯನ್ನು ಯಥಾಶಕ್ತಿ ರುದ್ರ ಪಠನದ ಮೂಲಕ ಮಾಡುತ್ತಾ ಈ ಸಮಾಜಕ್ಕೆ, ಈ ರಾಷ್ಟ್ರಕ್ಕೆ ಶಕ್ತಿ ತುಂಬಿಸುವಂಥ ಇಂಥ ಕಾರ್ಯಕ್ರಮಗಳಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳಬೇಕು ಅಂತ ಅವರು ಅಪೇಕ್ಷೆ ಪಟ್ಟಿದ್ದಾರೆ. ನಮ್ಮ ಸಹಯೋಗ ಮತ್ತು ಸಹಕಾರ ನೀಡುವಲ್ಲಿ ನಾವು ಸಹಜವಾದಂಥ ಭಕ್ತಿ ಶ್ರದ್ಧೆಗಳಿಂದ ಪಾಲ್ಗೊಳ್ಳಬೇಕು ಅಂತ ಎಲ್ಲರ ಪರವಾಗಿ ಪ್ರಾರ್ಥನೆ. ನಮಸ್ಕಾರ.
ನಮ್ಮ ಮಾತುಗಳಿಗೆ ಧ್ವನಿಗೂಡಿಸಿದಂಥ ಹಿರಿಯರಂಥ ಕಜಂಪಾಡಿ ಸುಬ್ರಹ್ಮಣ್ಯ ಭಟ್ರಿಗೆ ನಮ್ಮ ವಂದನೆಗಳು. ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಪ್ರಯುಕ್ತ ನಾವೊಂದು ವಿಶಿಷ್ಟವಾದ ವಿನೂತನವಾದಂಥ ಯೋಜನೆಯನ್ನು ಭಕ್ತರು ಮತ್ತು ದೇವಸ್ಥಾನವನ್ನು ಜೋಡಿಸುವಂಥ ವಿಶಿಷ್ಟ ಶಿವಾರ್ಥ ಯೋಜನೆಯನ್ನು ನಾವು ಮಾಡಿದ್ದೇವೆ. ಈ ಯೋಜನೆಗೆ ಪಡ್ರೆ ಈ ಭಾಗದ ಅಭೂತಪೂರ್ವ ಒಂದು ಸಹಕಾರ ನಮಗೆ ಸಿಕ್ಕಿದೆ. ನಮ್ಮನ್ನು ಈ ಕೆಲಸದಲ್ಲಿ ಇನ್ನಷ್ಟು ತೊಡಗಿಸಿಕೊಳ್ಳಿಕ್ಕೆ, ಇನ್ನಷ್ಟು ಇದರಲ್ಲಿ ಮುಂದುವರಿಲಿಕ್ಕೆ ಅದು ಬಹಳಷ್ಟು ಪ್ರೇರಣೆಯಾಗಿದೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು, ಈಗ ಅದರ ಶಿವಾರ್ಪಣೆಯಿಂದ ಬೇರೆ ಬೇರೆ ಯೋಜನೆಗಳಿದೆ. ನಮ್ಮ ಹಲವಾರು ಶ್ರಮದಾನ ಕಾರ್ಯಕ್ರಮಗಳಿಗೆ ಈ ಭಾಗದಿಂದ ನೀವೆಲ್ಲ ಬಂದಿದ್ದೀರಿ. ಈ ಒಂದು ನಿಮ್ಮ ಪ್ರೋತ್ಸಾಹ ನಿರಂತರವಾಗಿರಬೇಕು. ಬ್ರಹ್ಮಕಲಶೋತ್ಸವದ ಎಲ್ಲ ಸಂದರ್ಭದಲ್ಲೂ ಹದಿನಾಲ್ಕನೇ ತಾರೀಕಿಗೆ ವಿಶೇಷವಾಗಿ ಮತ್ತು ಉಳಿದ ದಿವಸಗಳಲ್ಲೂ ಮತ್ತು ಹಸಿರುವಾಣಿ ಸಂಗ್ರಹ ಈ ಕಾರ್ಯಕ್ರಮ ಎಲ್ಲದಲ್ಲೂ ನಿಮ್ಮೆಲ್ಲರ ನೆರವು.